Hello everyone, good morning, welcome back to Kanasu vlog. Friends, ಇವತ್ತು ಮೋಟುಗೆ ಫಸ್ಟ್ ಡೇ ಸ್ಕೂಲ್ ಹೋಗ್ತಿದ್ದಾನೆ. ಸೊ ಹಾಗಾಗಿ ನಾನು ಬೆಳಿಗ್ಗೆನೇ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆನೂ ಸಹ ಮಾಡಿದೆ. ಸೊ ಅವ್ರನ್ನೇ ಕೇಳಿದ್ದೆ ಟಿಫನ್ಗೆ ಏನು ಬೇಕು ಅಂತ ಹೇಳಿ. ಅವರೂ ಸಹ ಪಲಾವ್ ಮಾಡಮ್ಮ ಅಂತ ಹೇಳಿದರು. ಸರಿ ಅಂತ ಹೇಳಿ ನಾನು ಪೂಜೆ ಎಲ್ಲ ಮುಗಿಸಿ ಅದಾದ ನಂತರ ನಾನಿಲ್ಲಿ ವೆಜಿಟೇಬಲ್ನೆಲ್ಲ ತೊಗೊಂಡು ನೀಟಾಗಿ ಕಟ್ ಮಾಡಿ ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ. ಸೊ ಹೇಗೆ ಮಾಡೋದು ಏನು ಅಂತ ನಾನು ಮುಂದೆ ಹೇಳ್ತೀನಿ. ಅದಕ್ಕೂ ಮುಂಚೆ ಏನಂದರೆ, ಇಷ್ಟು ದಿನ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಊರೂರು ಸುತ್ತಕೊಂಡು ಹಬ್ಬ ಅದು ಇದು ಅಂತೆಲ್ಲ ಎಂಜಾಯ್ ಮಾಡ್ಕೊಂಡು ಬಂದಿದ್ದಂಥ ಮಕ್ಕಳಿಗೆ ಫಸ್ಟ್ ಡೇ ಸ್ಕೂಲ್ ಅಲ್ವಾ. ಸೊ ಹಾಗಾಗಿ ಅವ್ರಿಗೆ ಡಿಸಪಾಯಿಂಟ್ ಆಗೋದು ಬೇಡ ಅಂಥೇಳಿ ಅವ್ರಿಗೆ ಏನಿಷ್ಟ ಪಡ್ತಾರೋ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಟಿಫನ್ ಮಾಡ್ಕೊಡ್ತಾ ಇದ್ದೀನಿ. ಸೊ ಯಾಕಂದರೆ ಫಸ್ಟ್ ಡೇನೇ ಅವ್ರಿಗೆ ಬೋರಿಂಗ್ ಅನಿಸ್ಬಿಟ್ರೆ ನಾ ಮತ್ತೆ ಹೋಗ್ತಾ ಹೋಗ್ತಾ ಇನ್ನೂ ಒಂಥರ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಅವ್ರಿಗೆ ಇಷ್ಟ ಆಗಿರೋ ಟಿಫನ್ನ ರೆಡಿ ಮಾಡ್ಕೊಡ್ತಾ ಇದ್ದೀನಿ. ಸೊ ಬೆಳಿಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿದ್ರಿಂದ ಗುಡ್ ವೈಫ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅವ್ರಿಗೂ ಸಹ ಬೆಳಿಗ್ಗೆನೇ ಎಬ್ಬಿಸಿ ಸ್ನಾನ ಎಲ್ಲ ಮಾಡಿಸಿ ಅವ್ರನ್ನೂ ಸಹ ರೆಡಿ ಮಾಡಿ ಆಯಿತು. ಸೊ ಡ್ರೆಸ್ಅಪ್ ಎಲ್ಲ ಹಾಕಿ ಬನ್ನಿ ಅಂತ ಹೇಳಿಬಿಟ್ಟು ನಾನು ಕೆಳಗಡೆ ಬಂದೆ. ಬಂದು ಅದಾದ ನಂತರ ಇಲ್ಲಿ ಟಿಫನ್ಗೆ ನಾನು ಆಗಲೇ ಹೇಳ್ದಂಗೆ ಪಲಾವ್ ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಸೊ ತುಂಬ ಏನು ಮಸಾಲೆ ಹಾಕೋ ನೆಸೆಸಿಟಿ ಇರಲ್ಲ. ಸೊ ಅದು ಯಾವ ರೀತಿ ಮಾಡೋದು ಏನು ಅಂತ ಹೇಳಿಬಿಟ್ಟು ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ನಾನಿಲ್ಲಿ ಮೊದಲಿಗೆ ಚಿಕ್ಕ ಚಿಕ್ಕದಾಗಿ ಬೀನ್ಸು ಮತ್ತು ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸದ್ಯಕ್ಕೆ ಮನೇಲಿದ್ದಿದ್ದು ಅಷ್ಟೇ ತರಕಾರಿ. ಸೊ ಹಾಗಾಗಿ ಅದ್ರ ಜೊತೆಗೆ ಸ್ವಲ್ಪ ಬಟಾಣಿ ಸಹ ಹಾಕೋಬೋದು. ನಿಮಗೆ ಯಾವ್ದು ವೆಜಿಟೇಬಲ್ ಇಷ್ಟ ಆಗುತ್ತೋ ಸೊ ಆ ಒಂದು ವೆಜಿಟೇಬಲ್ನ ಹಾಕಿ ನೀವು ಮಾಡ್ಕೊಳ್ಳಿ. ಮಕ್ಕಳಿಗೆ ಅಷ್ಟು ಬಟಾಣಿ ಮತ್ತು ಇದನ್ನೆಲ್ಲ ಹಾಕೋದು ಬೇರೆ ತರಕಾರಿಗಳನ್ನ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಕ್ಯಾರೆಟ್ ಮತ್ತು ಬೀನ್ಸಿಂದನೇ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ಕಟ್ ಮಾಡಿ ಇಟ್ಕೊಂಡಾದ ನಂತರ ಇಲ್ಲಿ ಈರುಳ್ಳಿನೂ ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದೇ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ರುಬ್ಬೋದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕ್ಕೊಂಡು ಅದ್ರ ಜೊತೆಗೆ ನೀವು ಗೋಡಂಬಿನೂ ಸಹ ಹಾಕ್ಕೊಂಡು ರುಬ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಬಟ್ ನಾನು ಗೋಡಂಬಿನ ಸ್ಕಿಪ್ ಮಾಡಿರೋದು ಅಲ್ಲಿ ರೆಕಾರ್ಡ್ ಆಗೇ ಇಲ್ಲ, ನಾನು ಹಾಕಿ ನಾನು ರುಬ್ಕೊಂಡಿದ್ದೀನಿ. ಸೊ ನೀವು ಸಹ ಆ್ಯಡ್ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಒಂದು ಕುಕ್ಕರ್ಗೆ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಪಲಾವ್ ಸ್ಪೈಸಸ್ನೆಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಅದು ಫ್ರೈ ಆಗಬೇಕು. ಅಲ್ಲಿ ತನಕನೂ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಹ ಪಕ್ಕದಲ್ಲಿ ಒಂದು ಇದರಲ್ಲಿ ಮಗ್ಗಲ್ಲಿ ನೀರನ್ನ ಇಟ್ಟಿದ್ದೀನಿ. ಏನಕ್ಕೆ ಅಂತ ಹೇಳಿಬಿಟ್ಟು ಮುಂದೆ ಹೋಗ್ತಾ ಹೇಳ್ತೀನಿ. ಸೊ ಮೊದಲಿಗೆ ಇದನ್ನೆಲ್ಲ ಒಗ್ಗರಣೆ ಮಾಡ್ಕೊಂಬೋಣ, ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ಟೈಮ್ ಆಗೋಗ್ಬಿಟ್ರೆ ಕಷ್ಟ ಅಲ್ವಾ. ಅದಾದಮೇಲೆ ನಾವು ಎಷ್ಟು ಬೇಕಾದರೂ ನಮಗೆ ಟೈಮ್ ಸಿಗುತ್ತೆ. ಆವಾಗ ನಮ್ಮ ಒಂದು ಏನು ಡೈಲಿ ರೊಟೀನ್ ಇದೆ ಅದನ್ನು ಕಂಟಿನ್ಯೂ ಮಾಡ್ಬೋದು ಅಂತ ಹೇಳಿಬಿಟ್ಟು. ಸೊ ಮೊದಲಿಗೆ ನಾನಿಲ್ಲಿ ಟಿಫನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನೆಲ್ಲ ಫ್ರೈ ಆದ ನಂತರ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಈರುಳ್ಳಿನೂ ಹಾಕಿ, ಅದಾದ ನಂತರ ಟೊಮೆಟೊನೂ ಹಾಕ್ಕೊಳ್ತಾ ಇದ್ದೀನಿ. ಸೊ ಟೊಮೆಟೊ ಮತ್ತು ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ಗಾಗಿ ಮತ್ತು ಟೊಮೆಟೊನೂ ಸಹ ಸ್ವಲ್ಪ ಸ್ಮ್ಯಾಶ್ ಆದ ನಂತರ ನಾನೇನು ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಸೊ ಟೊಮೆಟೊ ಬೇಯೋದಕ್ಕೆ ಇಲ್ಲಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಬೇಗನೆ ಬೆಂದೋಗ್ಬಿಡತ್ತೆ. ಸೊ ಹಾಗಾಗಿ ನಾನು ಟೊಮೆಟೊಗೆ ಸ್ವಲ್ಪ ಬೇಯಬೇಕಾದ್ರೇ ಉಪ್ಪು ಹಾಕ್ದೆ. ಅದಾದ ನಂತರ ಇಲ್ಲಿ ತರಕಾರಿಗಳನ್ನೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ, ನಿಮ್ಮ ಮಕ್ಕಳು ಯಾವುದನ್ನು ಇಷ್ಟಪಡ್ತಾರೋ ಆ ಒಂದು ವೆಜಿಟೇಬಲ್ಸ್ನ ಹಾಕಿ, ಯಾಕಂದರೆ ಅವರು ಅದನ್ನೆಲ್ಲ ನೀಟಾಗಿ ತಿನ್ಕೊಂಡು ಬರ್ತಾರೆ. ಅವ್ರಿಗಿಷ್ಟ ಆಗದೇ ಇರೋಂಥ ತರಕಾರಿನ ಹಾಕಿದ್ರೆ ಅವರು ನಿಜವಾಗ್ಲೂ ಟಿಫನ್ನ ಮಾಡೋದಕ್ಕೂ ಇಷ್ಟಪಡಲ್ಲ, ಜೊತೆಗೆ ಅದನ್ನು ಫುಲ್ಲು ಕಂಪ್ಲೀಟಾಗಿ ತಿನ್ಕೊಂಡು ಬರಲ್ಲ, ಹಾಗಾಗಿನೇ ಬಿಟ್ಟು ಬಂದುಬಿಡ್ತಾರೆ. ಸೊ ಹಾಗಾಗಿ ನಾನು ಅವ್ರಿಗಿಷ್ಟ ಆಗೋವಂಥ ತರಕಾರಿನೇ ಹಾಕಿ ನಾನು ಮಾಡಿಕೊಡ್ತೀನಿ. ಅದಾದ ನಂತರ ಇಲ್ಲಿ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಅಲ್ವಾ ಗ್ರೀನ್ ಮಸಾಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸಹ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದಾದ ನಂತರ ಇಲ್ಲಿ ನಾನು ಗರಂ ಮಸಾಲನೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಜೊತೆಗೆ ಅರಿಶಿನದ ಪುಡಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಈಸಿ ಇದೆ, ಕ್ವಿಕ್ಕಾಗಿ ಆಗತ್ತೆ. ತುಂಬ ಮಸಾಲೆ ಹಾಕಬೇಕು ಅಂತ ಏನಿಲ್ಲ, ತುಂಬ ಮಸಾಲೆ ಮಸಾಲೆ ಇದ್ರೂ ಸಹ ತಿನ್ನೋದಕ್ಕೆ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪನೇ ಮಸಾಲೆನ ಹಾಕ್ಕೊಂಡಿರೋ ಅಂಥದ್ದು. ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದ ನಂತರ ಅದು ಏನು ಹಸಿ ಸ್ಮೆಲ್ ಹೋಗಿ ಎಣ್ಣೆ ಬಿಟ್ಕೊಳ್ಳುತ್ತಲ್ವ, ಅದಾದ ನಂತರ ನಾವಿಲ್ಲಿ ಏನು ನಾವು ಅಕ್ಕಿ ಹಾಕ್ಕೊಳ್ಬೇಕು ಅಂದ್ಕೊಂಡಿರ್ತೀವಿ, ತೊಳೆದು ಒಂದು ಐದು ನಿಮಿಷ ಮುಂಚೆನೇ ನೆನೆಸಿಟ್ರೆ ರೈಸ್ ಮಾತ್ರ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರತ್ತೆ. ಸೊ ಹಾಗಾಗಿ ಅದನ್ನು ಸಹ ನಾನು ನೆನೆಸಿಟ್ಟು ಅದಾದ ನಂತರ ಇಲ್ಲಿ ಅಕ್ಕಿ ಹಾಕ್ಕೊಂಡು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದು ಯಾವಾಗ ಚೆನ್ನಾಗಿ ಕುದಿ ಬರುತ್ತೆ ಅಲ್ವಾ, ಆವಾಗ ಲಿಡ್ನ ಕ್ಲೋಸ್ ಮಾಡಿ ಒಂದು ಟೂ ವಿಸಿಲ್ ಹಾಕ್ಸ್ಕೊಂಡ್ರೆ ಆಯಿತು. ಸೊ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಆಗುವಂಥ ಪಲಾವ್ ರೆಡಿಯಾಗೋಗ್ಬಿಡತ್ತೆ. ಅದಾದ ನಂತರ ನಾನು ಪಕ್ಕದಲ್ಲಿ ನೀರಿಟ್ಟಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಸೊ ಬಿಸಿ ನೀರನ್ನ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಅದಕ್ಕೆ ನಾನಿವಾಗ ನಾನು ನೆಲ್ಲಿಕಾಯ್ದು ಕ್ಯೂಬ್ಸ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಬೆಟ್ಟದ ನೆಲ್ಲಿಕಾಯ್ದು. ಯಾಕೆ ಅಂದರೆ ಸೊ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ನಾನು ಸಹ ತುಂಬಾ ಫ್ಯಾಟ್ ಆಗ್ತಾಯಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಬಿಸಿ ನೀರಿಗೆ ಒಂದೇ ಒಂದು ಕ್ಯೂಬ್ಸ್ನ ನೆಲ್ಲಿಕಾಯ್ದು ಕ್ಯೂಬ್ಸ್ನ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಜೇನುತುಪ್ಪನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ನಾವು ಅದನ್ನು ಡೈಲಿ ಎವ್ರಿ ಡೇ ಕುಡಿಯೋದ್ರಿಂದ ನಮ್ಮ ಒಂದು ಹೇರ್ ಫಾಲ್ ಆಗಿರ್ಬೋದು ಮತ್ತು ಹೇರ್ ಗ್ರೋತಿಗೆ ಎಲ್ಲನೂ ತುಂಬ ಇಂಪ್ರೂವ್ ಆಗುತ್ತೆ. ಸೊ ಹೇರ್ ಫಾಲ್ ಸ್ಟಾಪ್ ಆಗುತ್ತೆ, ಹೇರ್ ಗ್ರೋತ್ ಅಂತೂ ತುಂಬಾ ಚೆನ್ನಾಗಿ ಆಗತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಸ್ವಲ್ಪ ಫ್ಯಾಟ್ನೆಸ್ಸನ್ನು ಕಡಿಮೆ ಮಾಡಿಸುತ್ತೆ. ಸೊ ಹಾಗಾಗಿ ನಾನು ಎವ್ರಿ ಡೇ ಇದನ್ನು ರೊಟೀನ್ ಮಾಡ್ಕೊತೀನಿ. ಇದೊಂದೇ ಕ್ಯೂಬ್ಸ್ ಅಲ್ಲ, ಎ ಬಿ ಸಿ ಕ್ಯೂಬ್ಸ್ನು ಸಹ ನಾನು ಯೂಸ್ ಮಾಡ್ತೀನಿ. ಸೊ ಇವಾಗ ಮಾರ್ಕೆಟಿಗೆ ಹೋಗಿದ್ನಲ್ವ ಲಾಸ್ಟ್ ಟೈಮು, ಆವಾಗ ಒಂದಷ್ಟು ನೆಲ್ಲಿಕಾಯಿನ ತೊಗೊಂಡು ಬಂದಿದ್ದೆ. ಅದಕ್ಕೋಸ್ಕರನೇ ಅದನ್ನು ಮಾಡಿ ಕ್ಯೂಬ್ಸ್ನ ಇಟ್ಟಿದ್ದೀನಿ. ಸೊ ಎವ್ರಿ ಡೇ ಅದನ್ನು ಖಾಲಿ ಆದಮೇಲೆ ನೆಕ್ಸ್ಟ್ ಎ ಬಿ ಸಿ ಜ್ಯೂಸ್ ಅಂದರೆ ಕ್ಯೂಬ್ಸ್ನ ನಾನು ರೆಡಿ ಮಾಡ್ಕೋಬೇಕು. ಸೊ ಯಾವ ರೀತಿ ಜ್ಯೂಸ್ ಮಾಡ್ಕೊಳ್ತೀನಿ ಅನ್ನೋದು ಮುಂದಿನ ವ್ಲಾಗಲ್ಲಿ ನಾನು ತೋರಿಸ್ಕೊಡ್ತೀನಿ. ಸೊ ಅದನ್ನು ಕುಡಿದು ಅದಾದ ನಂತರ ನಾನಿಲ್ಲಿ ಫಿಶ್ ಬೌಲ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ಎಷ್ಟೇ ನಾವು ಕ್ಲೀನ್ ಮಾಡಿದ್ರು, ಎಷ್ಟೇ ಇದಾಗಿ ಕ್ಲೀನ್ ಮಾಡಿದ್ರು ಬೇಗನೆ ಅದು ತುಂಬಾ ಗಲೀಜಾಗೋಗ್ಬಿಡತ್ತೆ. ಏನಕ್ಕೆ ಅಂತ ಅಂದರೆ ಇದು ಯಾವುದೇ ಥರ ಆಕ್ಸಿಜನ್ ಇಲ್ಲದೆ ಇರೋ ಅಂಥ ಏನು ಇದಾಗಿರತ್ತೆ, ಫಿಶ್ ಬೌಲ್ ಆಗಿರತ್ತೆ. ಸೊ ಹಾಗಾಗಿ ಆಕ್ಸಿಜನ್ ಇರೋವಂಥ ಬೌಲ್ ಇದಾಗಿದ್ದರೆ ತುಂಬ ಬೇಗ ಏನು ಗಲೀಜಾಗಲ್ಲ. ಸೊ ಈ ಥರ ಬೌಲ್ಗಳಲ್ಲಿ ಇಡ್ತೀವಿ ಅಂದಾಗ ಅದು ತುಂಬಾ ಗಲೀಜಾಗತ್ತೆ. ಸೊ ಹಾಗಾಗಿ ನಾನು ಫಿಫ್ಟೀನ್ ಡೇಸ್ ಒನ್ಸ್ ಕ್ಲೀನ್ ಮಾಡ್ಕೊಳ್ತೀನಿ. ಇದನ್ನು ತುಂಬ ಆಸೆಪಟ್ಟು ನಾನು ಗೌತಮ್ನ ತನ್ನ ತರಿಸ್ಕೊಂಡ. ಬಟ್ ಏನೇ ಕ್ಲೀನಿಂಗ್ ಇದ್ದರೂ ಏನೇ ಒಂದು ಇದಿದ್ದರೂ ನಾನೇ ನೋಡಬೇಕು, ನಾನೇ ಮಾಡಬೇಕು. ಸೊ ಮಕ್ಳುಗಳಿಗೂ ಸ್ವಲ್ಪ ಅದೇ ಥರ ಕ್ಲೀನ್ ಮಾಡೋದು ಎಲ್ಲ ಹೇಳ್ಕೊಡ್ಬೇಕು. ಬಟ್ ಆದರೆ ಇದು ಗ್ಲಾಸ್ ಅಲ್ವಾ, ಸೊ ನನಗೆ ಸ್ವಲ್ಪ ಭಯ. ಆದ್ರೂ ಸಹ ಮಾಡ್ತೀನಿ ಅಂತ ಹೇಳ್ತಾನೆ, ನಾನೇ ಸ್ವಲ್ಪ ಬಿಡಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದು ಒಂದು ಡೈಲಿ ಲಾಗಲ್ಲಿ ಅದು ಒಂದು ನನಗೆ ರೊಟೀನ್ ಆಗೋಗ್ಬಿಡತ್ತೆ ಫಿಫ್ಟೀನ್ ಡೇಸ್ ಒನ್ಸು. ಸೊ ನೀಟಾಗಿ ಬೌಲ್ನ ಅದು ಕರೆ ಎಲ್ಲ ಹೋಗೋ ಥರ, ಅಂದರೆ ಸ್ವಲ್ಪ ನೀರ್ದು ಮಾರ್ಕೆಲ್ಲ ಇರುತ್ತಲ್ವ, ಅದೆಲ್ಲ ಹೋಗೋ ಥರ ನಾನು ಸ್ವಲ್ಪ ಸಾಲ್ಟು ಮತ್ತು ಇದನ್ನು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಏನು ವಿಮ್ ಲಿಕ್ವಿಡ್ನ ಕ್ಲೀನ್ ಮಾಡ್ಕೊಂಡಿದ್ದಾದ ನಂತರ ಅದಕ್ಕೆ ಎಷ್ಟು ಬೇಕು ನೀರನ್ನ ಅಷ್ಟನ್ನು ತುಂಬಿಸ್ಬಿಟ್ಟು ನಾನು ಫಿಶನ್ನು ಅದ್ರ ಒಳಗಡೆ ತೆಗೆದು ಹಾಕ್ತೀನಿ. ಯಾವುದೇ ಥರ ನೆಟ್ಟೇನು ಯೂಸ್ ಮಾಡ್ತಿಲ್ಲ, ಯಾಕೆಂದರೆ ಏನು ತುಂಬ ಏನು ಫಿಶಸ್ ಏನೂ ಇಲ್ವಲ್ಲ. ಸೊ ಹಾಗಾಗಿ ನಾನು ಹಾಗೆಯೇ ಕೈಯಲ್ಲೇ ಹಿಡಿದು ಅದನ್ನು ಒಳಗಡೆ ಹಾಕ್ತೀನಿ. ಅದಕ್ಕೂ ಮುಂಚೆ ಈ ಪೆಬಲ್ಸ್ ಎಲ್ಲ ಇದೆಯಲ್ವಾ, ಕಲರ್ ಕಲರ್ ಪೆಬಲ್ಸು ಮಾರ್ಬಲ್ದು, ಅದನ್ನೆಲ್ಲ ನೀಟಾಗಿ ನಾನು ಹ್ಯಾಂಡಲ್ಲೇ ವಾಶ್ ಮಾಡಿಬಿಟ್ಟು ಅದ್ರೊಳಗಡೆ ಹಾಕಿ ಅದಾದ ನಂತರನೇ ನಾನು ಫಿಶ್ನ ಅದ್ರೊಳಗಡೆ ಹಾಕೋದು. ನೋಡಿ ಇವಾಗ ಕೈಯಲ್ಲೇ ಹಿಡಿದು ಹಾಕಿದೆ ನೋಡಿ, ಈ ರೀತಿ ಬೇಗನೆ ಸಿಗುತ್ತೆ, ಏನು ತುಂಬ ಇದನ್ನು ಆಟ ಆಡಿಸಲ್ಲ. ಬಟ್ ನೆಟ್ಟಲ್ಲಿ ಅಂತ ಅಂದಾಗ ತುಂಬ ಫಿಶಸ್ ಇತ್ತು ಅಂದರೆ ಮಾತ್ರನೇ ನಾವು ನೆಟ್ಟಲ್ಲಿ ತೆಗೆದು ಹಾಕ್ಕೊಬೇಕಾಗತ್ತೆ. ಬಟ್ ಒಂದೇ ಒಂದು ಇರೋದಲ್ವ, ಅದು ಫೈಟರ್ ಫಿಶ್ಶು. ಸೊ ತುಂಬಾ ಇಷ್ಟಪಟ್ಟು ತಂದಿರೋದು. ಇದ್ರ ಹೆಸರು ಬ್ಲೂಬೆರಿ ಅಂತ ಹೇಳಿ ಕಟ್ಟಿದ್ದೀವಿ. ಸೊ ನೀಟಾಗಿ ವಾಶ್ ಮಾಡಿ ಆದಮೇಲೆ ಅದರ ಜಾಗಕ್ಕೆ ಅದನ್ನು ತೆಗೆದು ಇಟ್ಟೆ. ಸೊ ನೋಡಿ ಎಷ್ಟು ಕ್ಲಿಯರಾಗಿ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಲ್ವಾ. ಅದಾದ ನಂತರ ಟು ವಿಸಿಲ್ ಆದಮೇಲೆ ಅದನ್ನು ಸಹ ವಿಸಿಲೆಲ್ಲ ಕುಕ್ಕರೆಲ್ಲ ತಣ್ಣಗೆ ಇದಾಗಿತ್ತು, ಅಂದರೆ ಹೇರೆಲ್ಲ ಹೋಗಿ. ಅದಾದ ನಂತರ ಈ ಥರ ಮಿಕ್ಸ್ ಮಾಡಿ ಇಟ್ಟೆ. ಅದಾದ ನಂತರ ಮತ್ತೆ ನಾನು ಮೊಸರು ಬಜ್ಜಿ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ. ಸೊ ಅದನ್ನು ನೋಡಿ ಇಲ್ಲಿ ನೀಟಾಗಿ ಮೊಸರು ಬಜ್ಜಿ ಎಲ್ಲನೂ ರೆಡಿ ಮಾಡಿಕೊಂಡು ಒಂದು ಪ್ಲೇಟಿಗೆ ಟಿಫನ್ನ ರೆಡಿ ಮಾಡಿ ಮಕ್ಕಳಿಗೆ ಸರ್ವ್ ಮಾಡಿದೆ. ಬಾಕ್ಸ್ ಏನೂ ಇರಲಿಲ್ಲ, ಜಸ್ಟ್ ಸ್ನ್ಯಾಕ್ಸ್ ಅಷ್ಟೇ ಇದ್ದಿದ್ದು. ಏನಕ್ಕೆ ಅಂದರೆ ಅವ್ರಿಗೆ ತ್ರೀ ಡೇಸ್ ಹಾಫ್ ಡೇ ಇರೋದ್ರಿಂದ ಸೊ ಯಾವುದೇ ಥರ ಬಾಕ್ಸ್ನ ನಾವು ಅವ್ರು ತೊಗೊಂಡು ಹೋಗ್ತಿರ್ಲಿಲ್ಲ. ಹಾಗಾಗಿ ಟಿಫನ್ ಎಲ್ಲ ಮುಗಿಸಿ ನಾನು ಸಹ ಮುಗಿಸ್ದೆ. ಅದಾದ ನಂತರ ನಾವು ಸ್ಕೂಲ್ಗೆ ಡ್ರಾಪ್ ಮಾಡೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಫಸ್ಟ್ ಡೇ ಅಲ್ವಾ, ಅವ್ರದ್ದು ಕ್ಲಾಸ್ ರೂಮು ಮತ್ತು ಅದು ಎಲ್ಲಿ ಏನು ಅಂತೆಲ್ಲನೂ ಒಂದು ನೋಟಿಸ್ ಬೋರ್ಡೆಲ್ಲ ಹಾಕಿರ್ತಾರೆ. ಅದನ್ನು ನೋಡಿನೇ ಸಹ ನಾವು ಅವರ ಕ್ಲಾಸ್ ರೂಮ್ಗೆ ಬಿಡಬೇಕಾಗತ್ತೆ. ಸೊ ನಾನು ನೋಟಿಸ್ ಬೋರ್ಡಲ್ಲೇ ಹಾಕಿರೋದನ್ನ ಆಮೇಲೆ ರೆಕಾರ್ಡ್ ಮಾಡಿಕೊಂಡೆ. ಸೊ ಹಾಗಾಗಿ ನಾನು ನಿಮಗೆ ಫಸ್ಟೇ ಕ್ಲಾಸ್ ರೂಮ್ನ ತೋರಿಸ್ತಿದ್ದೀನಿ. ಅದಾದ ನಂತರ ಇಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕಿದ್ದಾರೆ ನೋಡಿ, ಆ ಥರ ಹಾಕಿರ್ತಾರೆ. ಸೊ ನೋಡಿಕೊಂಡು ನಾವು ಬಿಟ್ಟು ಬರಬೇಕು. ಅದಾದ ನಂತರ ಮನೆಗೆ ಬಂದೆ. ಮನೆಗೆ ಬಂದು ಇಲ್ಲಿ ಒಣಗಿದ ಬಟ್ಟೆಗಳನ್ನೆಲ್ಲ ಎತ್ತಿಟ್ಕೊಂಡೆ. ಯಾಕಂದರೆ ನಾನು ಒಬ್ಬಳೇ ಹೋಗಿದ್ದರಿಂದ ವೀಡಿಯೋನು ರೆಕಾರ್ಡ್ ಮಾಡ್ಕೊಳ್ಳೋಕೆ ಆಗಲಿಲ್ಲ ಅಲ್ಲಿ ಬಿಟ್ಟು ಬರಬೇಕಾದ್ರೆ. ಸೊ ಡೈರೆಕ್ಟ್ ಬಂದು ಮನೆಗೆ ನಾನು ಇಲ್ಲಿ ಬಟ್ಟೆ ಏನು ವಾಶ್ ಮಾಡಿ ಹಾಕಿದ್ನಲ್ವ, ಸೊ ಅದನ್ನೆಲ್ಲ ತೆಗೆದು ನಾವಿಲ್ಲಿ ಬೇರೆ ಮಿಷಿನ್ಗೆ ಬಟ್ಟೆ ಹಾಕೋಣ ಅಂತ ಹೇಳಿಬಿಟ್ಟು ಎಲ್ಲ ತೆಗೆದು ಎಲ್ಲ ಮಾಡಿಕೊಂಡೆ. ಸೊ ಇನ್ನು ಫುಲ್ಲು ಡೇ ಲಾಗ್ನ ಮಾಡ್ಕೊಳ್ಳೋದು ನನಗೂ ಇಷ್ಟ, ಬಟ್ ಏನು ಮಾಡೋದು, ಒನ್ ಟೈಮ್ ಇದ್ದಂಗೆ ಒನ್ ಟೈಮ್ ಇಲ್ಲ. ಒಂದು ಕೆಲಸ ಮಾಡಬೇಕಾದ್ರೆ ಇನ್ನೊಂದು ಕೆಲಸ, ಈ ಥರ ಎಲ್ಲ ಮಿಕ್ಸಪ್ ಆಗ್ತಾ ಇರತ್ತೆ. ಸೊ ನನ್ನ ಕೈಯಲ್ಲಿ ಎಷ್ಟು ವೀಡಿಯೋ ಮಾಡ್ಕೊಳ್ಳೋಕೆ ಸಾಧ್ಯ ಆಯಿತು ಅಷ್ಟು ವಿಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಡೈಲಿ ಲಾಗ್ನ ನಾನು ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ನನ್ನ ಒಂದು ಚಾನಲಲ್ಲಿ ಕುಕ್ಕಿಂಗ್ ನೋಡ್ಬೋದು, ಬೇರೆ ಬೇರೆ ಏನಾದರೂ ಟಿಪ್ಸು ಈ ಥರದ್ದೆಲ್ಲ ನೋಡ್ಬೋದು, ಮೇಕಪ್ದು ನೋಡ್ಬೋದು ಸಹ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. ಸೊ ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. ಈ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಹೀಗೆ ಸಪೋರ್ಟ್ ಮಾಡಿ. Thanks for watching. See in the next vlog. Bye bye.